ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಈ ದಿನ ವಿಶೇಷವಾದ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ನನ್ನ ಎಲ್ಲ ಗುರುಗಳಿಗೂ ಧ್ಯಾನ, ಯೋಗ, ಮಂತ್ರಶಕ್ತಿ ಎಲ್ಲ ವಿದ್ಯೆಗಳನ್ನು ಕಲಿಸಿದ ಮತ್ತು ಅತ್ಯ ಅಮೂಲ್ಯವಾದ ಗಿಡಮೂಲಿಕೆ ಔಷಧಿಗಳನ್ನು ಕಲಿಸಿದ ಎಲ್ಲ ಗುರುಗಳಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ಏನಕ್ಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂತಂದರೆ, ಅನೇಕ ವಿದ್ಯೆಯನ್ನು ಗೌಪ್ಯವಾಗಿ ಇಡಬೇಕಂತ ಗುರುಗಳ ಆಜ್ಞೆಯಾಗಿರುತ್ತೆ. ಕಾರಣ ಏನಕ್ಕೆ ಅಂತಂದರೆ, ಕೆಲವು ವಿಷವೈದ್ಯ ಮತ್ತು ಕೆಲವು ವಿದ್ಯೆಗಳನ್ನು ಗೌಪ್ಯವಾಗಿ ಇಡಬೇಕು, ಬಹಿರಂಗಪಡಿಸಬಾರದು ಅಂತ ಗುರುಗಳ ಆಜ್ಞೆ ಕೂಡ ಆಗಿರುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ನಾವು ಮನುಷ್ಯನ ಪ್ರಾಣ ಪ್ರಾಣದ ಮುಂದೆ ಯಾವುದು ಲೆಕ್ಕ ಇಲ್ಲ ಅಂತ ಹೇಳ್ಬಿಟ್ಟು ಕೆಲವು ವಿದ್ಯೆಗಳನ್ನು, ಕೆಲವು ಔಷಧಿಗಳನ್ನು ಬಹಿರಂಗಪಡಿಸ್ತೀವಿ ಸ್ನೇಹಿತರೆ. ಇದು ಕೂಡ ತುಂಬ ಅದ್ಭುತವಾದ ವಿದ್ಯೆ. ಅಂದರೆ ಉಸಿರಾಟದ ಸಮಸ್ಯೆ, ಬೇಗ ಕೋಪಗೊಳ್ತಾರೆ ಮತ್ತು ಹೃದಯಾಘಾತವನ್ನು ತಪ್ಪಿಸಲಿಕ್ಕೆ, ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದಕ್ಕೆ ಈಜು ಮತ್ತು ಯೋಗ, ಧ್ಯಾನ ಬಹುಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಇವತ್ತು ನಿಮ್ಮ ಮುಂದೆ ನನ್ನ ಸ್ವಂತ ಒಂದು ವಿದ್ಯೆಯನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾಯಿದ್ದೀನಿ ಸ್ನೇಹಿತರೆ. ದಯಮಾಡಿ ಅವಕಾಶ ಇದ್ದರೆ ನಿಮಗೆ ಈಜಾಡೋದಕ್ಕೆ ತುಂಬ ಹತ್ತಿರವಾದ ಜಾಗ ಇದ್ದರೆ ಗುರುಗಳ ಒಂದು ತರಬೇತಿಯ ಜೊತೆಗೆ ಇದನ್ನು ಕಲಿತ್ರೆ ಇದು ಜೀವನದಲ್ಲಿ ತುಂಬ ಬಹುಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಏನಕ್ಕೆ ಅಂತಂದರೆ, ಎಲ್ಲ ವ್ಯಾಯಾಮದಕ್ಕಿಂತ ತುಂಬ ಬಹುಮುಖ್ಯವಾದ ಉತ್ತಮವಾದ ವ್ಯಾಯಾಮ ಅಂತಂದರೆ ಈಜು ಮತ್ತು ಯೋಗಾಭ್ಯಾಸ. ಇದನ್ನು ದಯಮಾಡಿ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇದರಿಂದ ಅನೇಕ ಉತ್ತಮವಾದ ಪ್ರಯೋಜನಗಳನ್ನು ನಾವು ಅನುಭವಿಸ್ಬೋದು. ಮೊದಲನೇದಾಗಿ ಉಸಿರಾಟದ ಸಮಸ್ಯೆ, ಎರಡನೆಯದಾಗಿ ದೇಹದಲ್ಲಿ ನಿಲ್ತಕ್ಕಂಥ, ಅಂದರೆ ಗಟ್ಟಿಯಾಗಿ ನಿಲ್ತಕ್ಕಂಥ ಬ್ಯಾಡ್ ಕೊಲೆಸ್ಟ್ರಾಲ್. ಇದರಿಂದ ನಿಮಗೆ ಗೊತ್ತು, ಹೃದಯಾಘಾತದ ಸಮಸ್ಯೆ ಬ್ಯಾಡ್ ಕೊಲೆಸ್ಟ್ರಾಲ್ ಇರೋದ್ರಿಂದ ಹೃದಯಾಘಾತದ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಈಗ ಜನರನ್ನು ಕಾಡ್ತಾ ಇದೆ.
ಇದಕ್ಕೆ ಉತ್ತಮವಾದ ಎಕ್ಸಸೈಸ್ ಅಂತ ಅಂದರೆ ಈಜು ಸ್ನೇಹಿತರೆ. ಇದರ ತರಬೇತಿಯನ್ನು ಪಡೆದಿರ್ತಕ್ಕಂಥವರ ಜೊತೆಯಲ್ಲಿ ಇದನ್ನು ನೀವು ಕಲ್ತಿದ್ದೇ ಆದರೆ ಇದು ತುಂಬ ಉಪಯುಕ್ತವಾದ ಉಪಯುಕ್ತವಾದ ಒಂದು ಪಾತ್ರವನ್ನು ನಿಮ್ಮ ಜೀವನದಲ್ಲಿ ವಹಿಸುತ್ತೆ ಇದು. ಮತ್ತು ಇನ್ನೂ ಅನೇಕ ವ್ಯಾಯಾಮ, ಯೋಗಾಸನ, ಧ್ಯಾನಗಳ ಜೊತೆಯಲ್ಲಿ, ಗಿಡಮೂಲಿಕೆ ಔಷಧಿಗಳ ಜೊತೆಯಲ್ಲಿ ನಾವು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಮತ್ತು ನಿಮ್ಮ ಸ್ನೇಹಿತರು ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ಇನ್ನು ಮುಂದೆ ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ.